ವೀಕ್ಷಕರೇ, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಮ್ಮೇಳನ ಕೇವಲ ಬ್ರಾಹ್ಮಣ ಸಂಸ್ಕೃತಿ, ಪರಂಪರೆ, ಹಿಂದೂ ಧರ್ಮದ ಜಾಗೃತಿಗೆ ಮಾತ್ರ ಸೀಮಿತವಾಗಿರದೆ ಒಂದೊಳ್ಳೆ ಅರ್ಥಪೂರ್ಣ ವೇದಿಕೆಯನ್ನು ಕೂಡ ಇಲ್ಲಿ ಕಲ್ಪಿಸಲಾಗಿದೆ. ಅದೆಷ್ಟೋ ಜನ ಉದ್ಯೋಗಾಕಾಂಕ್ಷಿಗಳಿಗಾಗಿ ಉದ್ಯೋಗ ಮೇಳ, ಇದು ಕೇವಲ ಉದ್ಯೋಗ ಮೇಳ ಮಾತ್ರ ಅಲ್ಲ, ಉದ್ಯೋಗ ಉತ್ಸವವನ್ನ ಕೂಡ ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಅದೆಷ್ಟೋ ಜನ ಉದ್ಯೋಗಾಕಾಂಕ್ಷಿಗಳು ತಮ್ಮ ಭವಿಷ್ಯವನ್ನ ಕಟ್ಟಿಕೊಳ್ಳೋದಕ್ಕೋಸ್ಕರ ಅದೆಷ್ಟೋ ಕಂಪನಿಗಳಿಗೆ ಹೋಗಿ ಅಲಿತಾರೆ. ಆದ್ರೆ ಇಲ್ಲಿ ಒಂದೇ ರೂಫ್ ಅಂಡರು ಎಲ್ಲಾ ಕಂಪನಿಗಳು ಕೂಡ, ಬಹುತೇಕ ಕಂಪನಿಗಳು ಅಭ್ಯರ್ಥಿಗಳಿಗಾಗಿ ಜಾಬ್ ಅನ್ನ ಕಾಲ್ ಫಾರ್ ಮಾಡಿದ್ದಾರೆ. ಈಗಾಗಲೇ ಸಾವಿರಾರು ಜನ ಅಭ್ಯರ್ಥಿಗಳು ಬಂದಿದ್ದಾರೆ. ಇದು ನಡೀತಾ ಇರೋದು ಅರಮನೆ ಮೈದಾನದಲ್ಲಿ ಜನವರಿ 18 ಹಾಗೂ 19 2 ದಿನ ಇದೆ, ಶನಿವಾರ ಮತ್ತು ಭಾನುವಾರ ಕೂಡ ಇದೆ. ಈಗಾಗಲೇ ಅನೇಕ ಜನ ಅಭ್ಯರ್ಥಿಗಳು ಬಂದಿದ್ದಾರೆ. ಈ ಒಂದು ಜಾಬ್ ಫೇರ್ ಬಗ್ಗೆ ಅಭ್ಯರ್ಥಿಗಳೇನ್ ಹೇಳ್ತಾರೆ, ಆಕಾಂಕ್ಷಿಗಳೇನ್ ಹೇಳ್ತಾರೆ ಹಾಗೂ ಆಯೋಜಕರೇನ್ ಹೇಳ್ತಾರೆ ನೋಡ್ಕೊಂಡು ಬರೋಣ ಬನ್ನಿ.
ನಂದು ಬ್ಯಾಚುಲರ್ ಲೈಫ್ ಇಂಜಿನಿಯರಿಂಗ್ ಕಂಪ್ಲೀಟ್ ಆಗಿದೆ. ನಾನು ಫ್ರೆಷರು. ಇಲ್ಲಿ ಜಾಬ್ ಆಪರ್ಚುನಿಟೀಸ್ ತುಂಬ ಚೆನ್ನಾಗಿದೆ. ಲೈಕ್ ಫ್ರೆಷರ್ಸಿಗೆ ಈ ಥರ ಆಪರ್ಚುನಿಟೀಸ್ ಕೊಡೋದ್ರಿಂದ ಒಳ್ಳೆ ಅನುಕೂಲ ಇದೆ ಮಕ್ಕಳಿಗೆ ಟು ಗೆಟ್ ಎ ಜಾಬ್. ಖುಷಿ ವಿಚಾರ. ನಾನು ಈಗ ತಾನೇ ಬಂದಿದ್ದೀನಿ, ರಿಜಿಸ್ಟರ್ ಕೂಡ ಆಗಿದ್ದೀನಿ. ನೋಡೋಣ, ಬೆಸ್ಟ್ ಆಫ್ ಲಕ್ ಏನಾಗುತ್ತೆ ಅಂತ.
ಈ ಒಂದು ರೂಫ್ ಅಂಡರ್ ಈಗ ಹವ್ಯಕ ಇದೆಲ್ಲ ಮಾಡಿಕೊಂಡು ಇವರು ಜಾಬ್ ಆಪರ್ಚುನಿಟಿನ ತುಂಬ ಚೆನ್ನಾಗಿ ಕೊಡ್ತಾ ಇದ್ದಾರೆ. ಸೊ ನಾನು ಅಪ್ಲೈ ಮಾಡಕ್ಕೆ ಬಂದಿದ್ದೀನಿ, ನಾನು ಫ್ರೆಷರು. ಸೊ ಇವಾಗ ಎಲ್ಲರಿಗೂ ಗೊತ್ತಿದ್ದಂಗೆ ಸಾಫ್ಟ್ವೇರ್ ಕಂಪ್ನಿಲಿ ಅಥವಾ MNC ಕಂಪ್ನಿಲಿ ಕೆಲಸ ಸಿಗೋದು ತುಂಬ ಕಷ್ಟ ಆಗಿದೆ. ಈ ಥರ ಜಾಬ್ ಫೇರ್ ಎಲ್ಲ ಮಾಡೋದ್ರಿಂದ ಫ್ರೆಷರಿಗಾಗಲಿ ಅಥವಾ ಎಕ್ಸ್ಪೀರಿಯನ್ಸ್ ಇರೋರಿಗಾಗಲಿ ಒಳ್ಳೆ ಜಾಬ್ ಆಪರ್ಚುನಿಟಿ ಸಿಗುತ್ತೆ. ಅದ್ರ ಜೊತೆಗೆ ನಿಮಗೆ ಒಂದೇ ಒಂದು ಏನು ಒಂದು ಪ್ಲೇಸ್ ಒಳಗಡೆ ನಿಮಗೆ ಹತ್ತಾರು ಕಂಪ್ನಿ ಇದ್ದಾಗ ಬೇರೆ ಬೇರೆ ಆಪರ್ಚುನಿಟಿ ಇರೋದ್ರಿಂದ ಜಾಸ್ತಿ ಕಂಪ್ನಿ ನಿಮಗೆ ಅಪ್ಲೈ ಮಾಡೋಕ್ಕೆ ಆಪರ್ಚುನಿಟಿ ಚೆನ್ನಾಗಿರುತ್ತೆ ಅಂತ. ಸೊ ನಾನು ಫ್ರೆಷರ್, ನಾನು ಇಲ್ಲಿ ಜಾಬ್ ಹುಡುಕ್ತಾ ಇದ್ದೀನಿ.
ವೀಕ್ಷಕರೇ, ಉದ್ಯೋಗ ಮೇಳದಲ್ಲಿ ತುಂಬಾ ಜನ ಉದ್ಯೋಗಾಕಾಂಕ್ಷಿಗಳು ಬಂದಿದ್ದಾರೆ. ಸೊ ಈ ಒಂದು ಉದ್ಯೋಗ ಮೇಳದಲ್ಲಿ ಒನ್ ಆಫ್ the organiser ನನ್ನ ಜೊತೆಗಿದ್ದಾರೆ. ಎಂಟೈರ್ ಪ್ರೊಸೆಸ್ ಏನು, ಯಾವ ರೀತಿ ನಡೀತಾ ಇದೆ, ಎಷ್ಟು ಜನ ಆಸ್ಪಿರೆಂಟ್ಸ್ ಬಂದಿದ್ದಾರೆ, ಇವೆಲ್ಲದರ ಬಗ್ಗೆ ಅವ್ರು ಮಾಹಿತಿ ನೀಡ್ತಾರೆ. ಶ್ರೀಧರ್ ರಾಮು ಸರ್. ಸರ್, ಮೊದಲನೇದಾಗಿ ಈ ಒಂದು ಮಹಾಸಮ್ಮೇಳನದಲ್ಲಿ ಉದ್ಯೋಗ ಮೇಳಕ್ಕೂ ಕೂಡ ಅವಕಾಶ ಕೊಟ್ಟಿದ್ದಾರೆ. ಸೊ ಎಷ್ಟು ಜನ ಅಭ್ಯರ್ಥಿಗಳು ಬರ್ತಾ ಇದ್ದಾರೆ, ಯಾವ್ಯಾವ ಕಂಪನೀಸ್ ಇದೆ ಸರ್?
ನಮಸ್ಕಾರ ಎಲ್ರಿಗೂ. ಈ ಮೇಳದಲ್ಲಿ ಆಲ್ಮೋಸ್ಟ್ ಒಂದು 3000 ಇವರು ಬರ್ತಾ ಇದ್ದಾರೆ, ಎಂಪ್ಲಾಯೀಸು. 25-26 ಕಂಪನೀಸ್ ರಿಜಿಸ್ಟರ್ ಆಗಿದೆ. ಮತ್ತು ಉದ್ಯೋಗ ಮೇಳಗಳಲ್ಲಿ ಎಲ್ಲ ರಿಕ್ವೈರ್ಮೆಂಟ್ಸು ಕೇಳಿದ್ದೀವಿ. Some of them professional, some of them also non professional, like engineering, non engineering. It has got very good acceptance and attendance. ನೀವು ನೋಡಿದ್ರೆ ಆಲ್ಮೋಸ್ಟ್ ಅಬೌಟ್ 1000 ಮೇಲೆ ಆಲ್ರೆಡಿ ಬಂದಿದ್ದಾರೆ. ನಾವೇನು ಮಾಡಿದ್ದೀವಿ ಅಂದರೆ ಟೋಕನ್ ಸಿಸ್ಟಮ್ ಕೊಟ್ಟಿದ್ದೀವಿ. ಫಸ್ಟು 500 2 ಅವರ್ಸ್ ಬರೋ ಥರ, ಆಮೇಲೆ 200 500 ಆದಮೇಲೆ ಇನ್ನು ನೆಕ್ಸ್ಟ್ 2 ಅವರ್ಸ್ ಬರೋ ಥರ, ಆ ಥರ we are expecting close to about 3000 candidates. ಇವತ್ತು ನಾಳೆ ನಡೆಯುತ್ತೆ.
ಓಕೆ, ಎಜುಕೇಶನ್ ಕ್ವಾಲಿಫಿಕೇಶನ್ ಏನಿರಬೇಕು? ಡಿಗ್ರಿ, IT, non IT ಅದ್ರ ಬಗ್ಗೆ ಹೇಳೋದಿದ್ರೆ?
10ತಿಂದ ಸ್ಟಾರ್ಟ್ ಆಗಬೇಕು. ಕೆಲವು ಕಂಪನೀಸು 10th, PUC ಎಲ್ಲ ಕೇಳಿದ್ದಾರೆ. ಕೆಲವರು Graduates, BE ಮತ್ತು M tech, MBA ಅದೆಲ್ಲ ಕೇಳಿದ್ದಾರೆ. ಸೊ ಆ ಕಂಪನಿ ಪ್ರಕಾರ ನಾವು ಹೋಗ್ತಾ ಇದ್ವಿ. ನಾವೊಂದು ಗೂಗಲ್ ಡಾಕ್ ನಾವು ಒಂದು ಕೊಟ್ಟಿದ್ದೀವಿ. ಅದರಲ್ಲಿ ಅವರು ಕ್ಯಾಂಡಿಡೇಟ್ಸ್ ಬಂದುಬಿಟ್ಟು ರಿಜಿಸ್ಟರ್ ಮಾಡಬೇಕು. ಅವ್ರಿಗೆ ಬಂದವರಿಗೆ ಟೋಕನ್ಸ್ ಕೊಡ್ತಾವೆ. ಆ ಟೋಕನ್ ಸಿಸ್ಟಮ್ನಲ್ಲಿ ಅವರವರು ಬೇಸ್ಡ್ ಆನ್ the sequence ಅವರವರು they are going to the stalls and get interviewed.
Okay, ಒಂದು ನೀವು ಇವಾಗ ಅಪ್ಲಿಕೇಶನ್ ಅಂತ ಕೊಟ್ಟಿರ್ತೀರಲ್ವಾ, ಅದ್ರಲ್ಲಿ ಎಷ್ಟು ಅಪಾರ್ಚುನಿಟೀಸ್ ಕೊಡ್ತೀರಾ? ಇಷ್ಟೇ ಕಂಪ್ನಿಗೆ ಅಪ್ಲೈ ಮಾಡ್ಬೇಕಂತ ಇರುತ್ತಾ ಅಥವಾ ಇದು ಲಿಮಿಟ್ಲೆಸ್ಸಾ?
ನಾವು ಎಲ್ಲ ಕ್ಯಾಂಡಿಡೇಟ್ಸ್ಗೂ ಮೂರು ಚಾನ್ಸ್ ಕೊಡ್ತಾ ಇದ್ವಿ. ಅವರು they can opt for three companies.
Process ಏನಂದ್ರೆ ಸ್ಟಾರ್ಟಿಂಗ್ ಟು ಎಂಡ್. ಇವಾಗ I know, like, depend on companies ಇರುತ್ತೆ. ಕೆಲವರು ಫೇಸ್ ಟು ಫೇಸ್ ಇಂಟರ್ವ್ಯೂ ಮಾಡೋರು ಇರ್ತಾರೆ, ಕೆಲವರು ರೆಸ್ಯೂಮ್ ಕಲೆಕ್ಟ್ ಮಾಡ್ತಾರೆ, ಕೆಲವರು ನೆಕ್ಸ್ಟ್ ಪ್ರೊಸೆಸ್ಗೆ ಹೋಗೋರು ಇರ್ತಾರೆ. ಅದ್ರ ಬಗ್ಗೆ ಏನಾದರೂ ಹೇಳೋದಿದ್ರೆ?
ಅದು ಕಂಪ್ನಿ ಮೇಲೆ ಡಿಪೆಂಡ್ ಆಗುತ್ತೆ. ಯಾಕಂದರೆ ಕೆಲವು ಕಂಪ್ನಿ ಬರೀ ಫಸ್ಟ್ ಸ್ಕ್ರೀನಿಂಗ್ ಮಾಡ್ತಾರೆ ಆ್ಯಂಡ್ ಆಮೇಲೆ ಅವ್ರನ್ನ ಸೆಕೆಂಡ್ ರೌಂಡ್ ಅಂತ ಕರೀತಾರೆ. ಕೆಲವರು ಈ 10th ಅವರು ಮತ್ತು PUC ಅಂಥವ್ರನ್ನ ಇಮಿಡಿಯೇಟ್ ಆಗಿ ಅವ್ರನ್ನ ಸೆಲೆಕ್ಟ್ ಮಾಡ್ತಾರೆ. So I expect lot of candidates to be selected. ಯಾಕಂದರೆ ಎಷ್ಟೋ ಕಂಪ್ನಿ ಬರೀ 10th, PUC graduates ಕೇಳಿದ್ದಾರೆ. ಅವ್ರಿಗೆ I think there is no second round, ಅಲ್ಲೇ ಆಫರ್ ಸಿಗುತ್ತೆ.
ಇವಾಗ ಇಲ್ಲಿವರೆಗೂ ಎಷ್ಟು ಜನ ಆಸ್ಪಿರೆಂಟ್ಸ್ ಬಂದಿದ್ದಾರೆ, ಎಷ್ಟು ಜನ ಬರೋ ಎಕ್ಸ್ಪೆಕ್ಟೇಷನ್ಸ್ ಇದೆ?
ಆಲ್ರೆಡಿ ನೀವು ನೋಡಿದ್ರೆ ಆಲ್ಮೋಸ್ಟ್ ಒಂದು ಇವಾಗ ಟೋಕನ್ ನಂಬರ್ 1000 ತನಕ ಕೊಟ್ಟಿದ್ದೀವಿ ಆಲ್ರೆಡಿ. ಸೊ ಇನ್ನ ಅನದರ್ 2000, 3000 ಬರ್ಬೋದು. ಇದು ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಿಂತ ಇನ್ನೂ ಜಾಸ್ತಿ ಜನರು ಬಂದಿದ್ದಾರೆ.
Okay, I am sorry to ask this question, but most of the job fair ಅಂತ ಅಂದ್ರೆ ರೆಸ್ಯೂಮ್ ನೀವು ತಗೊಂತಾರೆ, ಆಮೇಲೆ ಏನು they will not get back to them ಅಂತ ನಾನು ಕೇಳಿದ್ದೀನಿ, ಕೆಲವು ಆಸ್ಪಿರೆಂಟ್ಸ್ ಹೇಳಿರೋದು. ಸೊ ಈ ಒಂದು ಜಾಬ್ ಫೇರ್ ಇಂದ ನೀವು ಬರುವಂತ ಆಸ್ಪಿರೆಂಟ್ಸ್ಗೆ ಯಾವ ರೀತಿ ಮೆಸೇಜ್ ಕೊಡ್ತೀರಾ, ಅಂದ್ರೆ ಒಂದು ಎಕ್ಸ್ಪೆಕ್ಟೇಷನ್ಸ್, ಹೋಪ್ಸ್ ಇಟ್ಕೊಂಡು ಬರೋದಕ್ಕೆ?
ಈ ಜಾಬ್ ಮೇಳ ಅಂಥದ್ದಿಲ್ಲ, ಬರೀ ರೆಸ್ಯೂಮೆಸ್ ತೊಗೊಂಡ್ಬಿಟ್ಟು ಕಳ್ಸೋದು ಥರ ಇಲ್ಲ. Because ಎಷ್ಟೋ ಜನರು ಇಲ್ಲಿ ಇಂಟರ್ವ್ಯೂ ಮಾಡೋರು ಇದ್ದಾರೆ. So it's a mix of both interviews and also being called for second round. So ಬರೀ ರೆಸ್ಯೂಮೆ ತೊಗೊಂಡ್ಬಿಟ್ಟು ಅವ್ರನ್ನ ಕಳ್ಸೋದು ಆ ಥರ ಇಲ್ಲ ಇದು. It is slightly different. I would request all of you to come for 2 days because this an extremely well attended and unique job fair. I don't think you would have ever found ಈ ಥರ job fair, and the response is tremendous. So ನೀವೆಲ್ಲ ದಯವಿಟ್ಟು ಇವತ್ತು ನಾಳೆ ಬನ್ನಿ.
ಸೊ ನಮ್ಮಲ್ಲಿ ರಿಕ್ವೈರ್ಮೆಂಟ್ ಇರೋದು ಬಂದು technician, service advisor, sales executive, telecallers, ಈ ರೀತಿ ಕಾರ್ ಶೋರೂಮ್ ರಿಲೇಟೆಡ್ ಎಲ್ಲ ಜಾಬ್ಸ್ ನಮ್ಮಲ್ಲಿದೆ. ಸೊ ಮೈನ್ ಆಗಿ ಕ್ವಾಲಿಫಿಕೇಶನ್ ಬಂದು ITI ಅಂತ ಹೇಳಿದ್ರೆ diesel mechanic or motor mechanic. ಚೆನ್ನಾಗಿ ತುಂಬ ಜನ ಬರ್ತಾ ಇದ್ದಾರೆ ಮ್ಯಾಮ್. ಆದರೆ ನಮ್ಮ ಪರ್ಟಿಕ್ಯುಲರ್ ಕಾರ್ ಶೋರೂಮ್ ರಿಲೇಟೆಡ್ ನಮಗೆ ಸ್ವಲ್ಪ ಕಡಿಮೆ ಬರ್ತಾ ಇದ್ದಾರೆ. ಆದರೆ ತುಂಬ ರಿಕ್ವೈರ್ಮೆಂಟ್ ಬರ್ತಾ ಇರೋದು ಬಂದು MBA in HR or finance ಮತ್ತು BCom related, accounts related ತುಂಬ ಕೇಳ್ಕೊಂಡು ಬರ್ತಾ ಇದ್ದಾರೆ.
ಇದು ಕ್ವಾಲಿಫಿಕೇಶನ್ ಏನು, ಎಕ್ಸ್ಪೀರಿಯನ್ಸ್ ಹ್ಯಾಂಡ ಏನು?
ನಾನು ಇಂಜಿನಿಯರಿಂಗ್ ಮಾಡಿದ್ದೀನಿ, ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ ಅಂತ. ಆಮೇಲೆ ನಾನು L&Tನಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ ಸದ್ಯಕ್ಕೆ. 1.7 years experience ಇದೆ ನನಗೆ.
ಓಕೆ, ಏನು ಎಕ್ಸ್ಪೆಕ್ಟೇಷನ್ ಇಟ್ಸ್ಕೊಂಡು ಬಂದಿದ್ದೀರಿ? ಇಲ್ಲಿ ಯಾವ ಪೋಸ್ಟ್ಗೆ ಅಪ್ಲೈ ಮಾಡಿದ್ದೀರಾ?
ನೋಡ್ತಾ ಇರೋ profile analyst post profile. So ಎರಡು ಕಂಪ್ನಿ ಇದೆ ಇಲ್ಲಿ, ಲೀ ಸ್ಪ್ರಿಂಗು ಮತ್ತು WG tech ಅಂತ. ಸೊ ಅವೆರಡಕ್ಕೆ ರೆಸ್ಯೂಮ್ ಕೊಟ್ಟು ಬಂದಿದ್ದೀನಿ.
ಏನು ಎಕ್ಸ್ಪೆಕ್ಟೇಷನ್ಸ್ ಇದೆ? ಯೂಶುವಲಿ ನೀವು ಎಕ್ಸ್ಪೀರಿಯನ್ಸ್ಡ್ ಅಲ್ವಾ? ಕೆಲವೊಂದು ಜಾಬ್ ಫೇರ್ ಬಗ್ಗೆ ಒಂದು ಒಳ್ಳೆ ಒಪಿನಿಯನ್ ಇರೋದಿಲ್ಲ. ಈ ಜಾಬ್ ಫೇರ್ ಇಂದ ಏನು ಎಕ್ಸ್ಪೆಕ್ಟೇಷನ್ಸ್?
ಲೈಕ್ I expected ಏನೋ ಬರುತ್ತೆ, because companies ಚೆನ್ನಾಗಿದೆ ಇಲ್ಲಿ. ಸೊ ಮೋಸ್ಟ್ಲಿ ನಾನು ಸೆಲೆಕ್ಟ್ ಆಗ್ಬೋದೇನೋ ಅಂತ ಒಂದು ಹೋಪ್ಸಲ್ಲಿ ಬಂದಿದ್ದೀನಿ. Let's see, hope for the best.
Okay, ನಿಮ್ಮ ಇಂಟರ್ವ್ಯೂ ಪ್ರೊಸೆಸ್ ಹೇಗಿತ್ತು? ಫೇಸ್ ಟು ಫೇಸ್ ಇತ್ತಾ, ರೆಸ್ಯೂಮ್ ಕಲೆಕ್ಟ್ ಮಾಡಿದ್ರಾ, ಅಥವಾ ಹೇಗೆ ಅವ್ರು ಯಾವ ರೀತಿ ಇದು ಮಾಡಿದ್ರು ರಿಕ್ರೂಟ್ಮೆಂಟ್ ಪ್ರೊಸೆಸ್?
ಆ್ಯಕ್ಚುಲಿ ಎರಡು ಕಂಪ್ನಿ ನಾನು ಕೊಟ್ಟಿದ್ದೀನಿ ಇವಾಗ ಸದ್ಯಕ್ಕೆ. ಸೊ ಎರಡು ಕಂಪ್ನಿನಲ್ಲೂ ರೆಸ್ಯೂಮ್ ತೊಗೊಂಡಿದ್ದಾರೆ. ಸೊ ಒಂದು ಕಂಪ್ನಿ ನೆಕ್ಸ್ಟ್ ವೀಕ್ ಕಾಲ್ ಮಾಡ್ತೀವಿ ಇಂಟರ್ವ್ಯೂಗೆ ಅಂದಿದ್ದಾರೆ. ಇನ್ನೊಂದು ರೆಸ್ಯೂಮು ಅವರು ಕಂಪ್ನಿ ಸೈಟಲ್ಲಿ ಹೋಗಿ ನಿಮ್ಮ ರೆಸ್ಯೂಮ್ ಅಪ್ಲೈ ಮಾಡಿ ಅಂದಿದ್ದಾರೆ, because experienced ಆಗಿರೋದ್ರಿಂದ. ಸೊ ಅದು ಮಾಡ್ಬೇಕು ನಾನು ಇವಾಗ.
ಏನು ಎಕ್ಸ್ಪೆಕ್ಟೇಷನ್ಸ್ ಇದೆಯಾ?
Hopefully I get in any one of that company. So that is my expectations. Thank you.
All the best.
ಇಲ್ಲಿ ಜಾಬ್ ಫೇರ್ ಇದೆ ಅಂತ ಇನ್ಸ್ಟಾಗ್ರಾಮಲ್ಲಿ ನೋಡಿದೆ, ನೋಡಿ ಫ್ರೆಂಡ್ಸ್ ಎಲ್ಲ ಕರ್ಕೊಂಡ್ಬಂದಿದ್ದೆ. But most of the here is like non IT ಜಾಬ್ಸೇ ಇರೋದು. IT jobs ನಮಗೆ ಬೇಕಾಗಿರೋದು ಯಾವುದಿಲ್ಲ. ನನ್ನ ಬ್ಯಾಕ್ಗ್ರೌಂಡ್ ಬಂದು BCA ಅಂತ. ಸೊ BC related ಯಾವುದಿಲ್ಲ ಇಲ್ಲಿ. M.Tech, post graduation required ಇದೆ ಇಲ್ಲಿ. ಸೊ ಇಲ್ಲಿ ಒಂದು ಟ್ರೈ ಮಾಡ್ಬೇಕಂತ ಬಂದ್ವಿ. ಬಟ್ ನಮಗೆ ಬೇಕಾಗಿರೋ ಜಾಬ್ಸ್ ಇಲ್ಲಿ ಸಿಗ್ತಾ ಇಲ್ಲ. ಇಲ್ಲಿ ಪ್ರೊಸೆಸ್ಸು, ಟೆಲಿಕಾಲರ್ಸು ಈ ಥರ ಎಲ್ಲ ಸಿಗ್ತಾ ಇದೆ.
ನಾನು MBA student. MBA ಇವಾಗ ತಾನೇ ಎಕ್ಸಾಮ್ಸ್ ಕಂಪ್ಲೀಟ್ ಮಾಡಿ ಜಾಬ್ಸ್ಗೋಸ್ಕರ ಬಂದಿದ್ದೀವಿ ಇಲ್ಲಿಗೆ. ಸೊ ನಂದು ಸ್ಪೆಷಲೈಸೇಷನ್ ಬಂದ್ಬಿಟ್ಟು ಬಿಸ್ನೆಸ್ ಅನಾಲಿಟಿಕ್ಸ್ ಆ್ಯಂಡ್ ಫಿನಾನ್ಸ್. ನಾನು ನೋಡ್ತಿರೋ companies almost finance jobs search ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಆಲ್ಮೋಸ್ಟ್ ಸೇಲ್ಸ್ ಬಂದಿದೆ ಆ್ಯಂಡ್ then finance ಕೂಡ ಇದೆ. ಸೊ ಫಿನಾನ್ಸ್ ಯಾವ್ದಾದ್ರು ಇದೆಯೋ, ಸೊ ಅದಕ್ಕೆ ನಾವು ಪ್ರಿಫರೆನ್ಸ್ ತೊಗೊಂಡು ಅದಕ್ಕೋಸ್ಕರನೇ ಅಪ್ಲೈ ಮಾಡ್ತಾ ಇದೀವಿ.
ಅಂದರೆ ಸೊ ಯೂಸ್ವಲಿ ಈಗ ಎಲ್ಲ ಕಡೆ ಅಂದರೆ ಇಂಟರ್ವ್ಯೂಸ್ ಅಂದರೆ ಈಗ ತುಂಬ ರಿಕ್ವೈರ್ಮೆಂಟ್ಸ್ ಕಡಿಮೆ ಆಗಿದೆ ಲೈಕ್ ಈಗ. ಸೊ it's use ಆಗುತ್ತೆ ನಮಗೆ ಎಲ್ಲರಿಗೂ ಒಂದು ಕಡೆ. ಅಂದರೆ ಬೇರೆ ಬೇರೆ ಕಡೆ ಹೋಗಿ ಅಪ್ಲೈ ಮಾಡೋದಕ್ಕಿಂತ ಒಂದೇ ಕಡೆ we can search. ಈಗ ಬೇರೆ ಕಡೆ ಇಂಟ್ರೆಸ್ಟ್ ಇದ್ರೂ ಬೇಕಾದ್ರೆ ಹೋಗ್ಬೋದು. ಸಪೋಸ್ ಫಿನಾನ್ಸ್ ಅಂತ ಹೇಳಿದ್ರೆ ಅಂದರೆ ಅವ್ರಿಗೆ ಇಂಟ್ರೆಸ್ಟ್ ಮಾರ್ಕೆಟಿಂಗ್ ಇದ್ರು ಬೇರೆ ಸಪ್ಲೈ ಚೈನ್ ಮ್ಯಾನೇಜ್ಮೆಂಟ್ ಇದೆ, ಎಲ್ಲ ಕಡೆಯೂ ಇಂಟ್ರೆಸ್ಟ್ ತೋರಿಸ್ಬೋದು ಆ್ಯಂಡ್ ಈಸಿಯಾಗಿ ಅಪ್ಲೈ ಮಾಡ್ಬೋದು.
ಬಟ್ ನಾನು ಜಾಸ್ತಿ ಫಿನಾನ್ಸ್ ಕಂಪ್ನೀಸ್ ಬರುತ್ತೆ ಅಂದ್ಕೊಂಡಿದ್ದೆ, ಬಟ್ ಇಲ್ಲಿ ಸ್ವಲ್ಪ ಸೇಲ್ಸ್ ಕಂಪ್ನೀಸ್ ಜಾಸ್ತಿ ಇದೆ. ಸೊ ಓಕೆ, ಫಿನಾನ್ಸ್ ಮತ್ತು ಬಿಸ್ನೆಸ್ ಅನಾಲಿಟಿಕ್ಸ್ ಕಂಪ್ನೀಸು ಇಲ್ಲಿ ಬಂದಿದೆ. ಬರೀ ರೆಸ್ಯೂಮ್ ಕಲೆಕ್ಟ್ ಮಾಡ್ತಿದ್ರೆ ನಮಗೆ ಹೋಪ್ ಸ್ವಲ್ಪ ಕಮ್ಮಿ ಇದೆ, ಸಿಗುತ್ತೋ ಇಲ್ವೋ, ನಾವು ಇದನ್ನ ನಂಬ್ಕೊಂಡಿರ್ಬೇಕಾ ಬೇಡವಾ, ಸೊ ಅದು ಸ್ವಲ್ಪ ಹೋಪ್ಸ್ ಕಮ್ಮಿ ಇದೆ.
ಸ್ಪಂದನ ಗ್ರಾಮೀಣ ಸಂಸ್ಥೆಯ ಮ್ಯಾನೇಜರ್ ನಮ್ಮ ಜೊತೆಗಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ನಮಸ್ತೆ ಸರ್.
ನಮಸ್ತೆ ಮೇಡಮ್.
ಸರ್, ನೀವು ಯಾವ ಒಂದು ಪೋಸ್ಟ್ಗೆ ಇಲ್ಲಿ ಕಾಲ್ ಫಾರ್ ಮಾಡಿರೋದು?
ಮೇಡಮ್, ಈಗ ನಾವು ಸ್ಪಂದನ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಅಂತ ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನೀಸ್ಗೆ ನಾವು ಅಪ್ರೆಂಟಿಸ್ ಸರ್ವಿಸಸ್ನ ಪ್ರೊವೈಡ್ ಮಾಡ್ತೀವಿ. ಅಲ್ಲಿ ITI, diploma ಮತ್ತು BE ಹುಡುಗರನ್ನ ರಿಕ್ರೂಟ್ ಮಾಡ್ತಾ ಇರೋದು. ಕರೆಂಟ್ಲಿ ನಾವು ಈಗ ಇಂಡಿಕ್ ಎಲೆಕ್ಟ್ರಾನಿಕ್ಸ್ ಅಂತಿದೆ ದೊಡ್ಡಬಳ್ಳಾಪುರದಲ್ಲಿ, ಅಲ್ಲಿ ITI, diploma ಮತ್ತು BE ಹುಡುಗರನ್ನ ಹೈರ್ ಮಾಡ್ತಾ ಇದ್ದೀವಿ.
ದೇವನಹಳ್ಳಿಯಲ್ಲಿ ಒಂದು ಕಂಪ್ನಿ ಇದೆ, Gleason Works India Private Limited ಅಂತ. ಅಲ್ಲಿ ಡಿಪ್ಲೊಮಾ ಮತ್ತು BE ಹುಡುಗರನ್ನ ಹೈರ್ ಮಾಡ್ತಾ ಇದ್ದೀವಿ. ಮತ್ತು ಪ್ರಜಾವಾಣಿ ಪೇಪರ್ ಬರ್ತಲ್ಲ, the Deccan the Printers Mysuru Limited ಅಂತ, ಅಲ್ಲಿನೂ ನಮಗೆ ಮಂಗಳೂರು, ದಾವಣಗೆರೆ ಮತ್ತು ಕುಂಬಳಗೋಡು ಲೊಕೇಶನ್ಗೆ ಡಿಪ್ಲೊಮಾ ಸ್ಟೂಡೆಂಟ್ಸ್ ಬೇಕಾಗಿದ್ದಾರೆ, ಅವ್ರನ್ನ ಹೈರ್ ಮಾಡ್ತಾ ಇದ್ದೀವಿ. ಆಮೇಲೆ ಬೊಮ್ಮಸಂದ್ರದಲ್ಲಿ ಒಂದು ಕಂಪ್ನಿ ಇದೆ, ಕಾಮ್ಸರಿ ಪ್ರಿಂಟಿಂಗ್ ಆ್ಯಂಡ್ ಪ್ಯಾಕೇಜಿಂಗ್ ಅಂತ. ಅಲ್ಲಿ SLC, PUC, any degree students hire ಮಾಡ್ತಾ ಇದ್ದೀವಿ ಆ್ಯಸ್ ಎ ಪ್ರೊಡಕ್ಷನಲ್ಲಿ. ಇವನ್ ಬಳ್ಳಾರಿಯಲ್ಲಿ ಒಂದು ಜಿಂದಾಲ್ ಸಿವರ್ಫೀಲ್ಡ್ ಸ್ಟ್ರಕ್ಚರ್ಸ್ ಅಂತಿದೆ, ಆ ಕಂಪ್ನಿಗೆ ನಾವು ITI ಹುಡುಗರನ್ನ ಹೈರ್ ಮಾಡ್ತಾ ಇದ್ದೀವಿ.
Okay, both IT, non IT ಎಲ್ಲ?
ಹಾಂ ಮೇಡಮ್, ನಾನ್ ITನೇ ನಮ್ದಿರೋದು. 100% we are hiring for non IT only. Manufacturing plants in they have to work. ಅವರು ಪ್ರೊಡಕ್ಷನ್, ಕ್ವಾಲಿಟಿ, ಡಿಸ್ಪ್ಯಾಚ್ ಅಲ್ಲಿ ಕೆಲಸ ಮಾಡೋದಿರುತ್ತೆ.
ಓಕೆ, ಎಕ್ಸಾಕ್ಟ್ಲಿ ನೀವು ಯಾವ ರೀತಿ ಇವಾಗ ಬಂದಿರುವಂತಹ ಕ್ಯಾಂಡಿಡೇಟ್ಸ್ನ ಇಂಟರ್ವ್ಯೂ ಪ್ರೊಸೆಸ್ ಏನ್ ನಿಮ್ದು?
ಮೇಡಮ್, ನಾವು ಇನಿಷಿಯಲಿ ಇಲ್ಲಿ ಎಲ್ಲ ರೆಸ್ಯೂಮ್ ಕಲೆಕ್ಟ್ ಮಾಡ್ಕೋತೀವಿ. ರೆಸ್ಯೂಮ್ ಕಲೆಕ್ಟ್ ಮಾಡಿಕೊಂಡು ಆಮೇಲೆ ಅದನ್ನೆಲ್ಲ ಅವ್ರದ್ದು ಎಜುಕೇಷನ್ ವೈಸ್ ಸೆಗ್ರಿಗೇಟ್ ಮಾಡ್ತೀವಿ. ಸೆಗ್ರಿಗೇಟ್ ಮಾಡಿ ನಮ್ಮ ಬ್ಯಾಕ್ ಎಂಡ್ ಟೀಮಲ್ಲಿಂದ ಅವರಿಗೆ ಕಾಲ್ ಮಾಡ್ತೀವಿ ಎಲ್ಲ ಹುಡುಗರಿಗೆ. ಇಂತಿಂತಲ್ಲಿ ಜಾಬ್ ಇದೆ ಮತ್ತು ಇಷ್ಟು ಸ್ಯಾಲ್ರಿ ಕೊಡ್ತಾರೆ, ಈ ಥರದ ಫೆಸಿಲಿಟೀಸ್ ಇರ್ತವೆ, ಈ ಥರ ಕೆಲಸ ಇರುತ್ತೆ ಅಂತ ಹೇಳ್ತೀವಿ. ಅವ್ರಿಗೆ ಲೊಕೇಶನ್ ನೋಡ್ಕೋತೀವಿ, ಯಾವ ಲೊಕೇಶನ್ಗೆ ಆ ಹುಡುಗರು ಹತ್ರ ಇದ್ದಾರೆ, ಆ ನಿಯರ್ ಬೈ ಲೊಕೇಶನಲ್ಲಿ ಇದ್ದಂಥ ಕಂಪ್ನಿಗೇನೆ ಅವ್ರಿಗೆ ನಾವು ಕಾಲ್ ಮಾಡ್ತೀವಿ. ಇಂಟ್ರೆಸ್ಟ್ ಇದ್ದವ್ರನ್ನ ಕಂಪ್ನಿಗೆ ಬರೋಕೆ ಹೇಳಿ ಅಲ್ಲಿ HR ಕಡೆಯಿಂದ ಇಂಟರ್ವ್ಯೂ ಮಾಡಿಸಿ we will recruit them.
Okay, ಬರುವಂತ ಆಸ್ಪಿರೆಂಟ್ಸ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಅಂದ್ರೆ ಯಾವ ರೀತಿ ಬೂಸ್ಟಪ್ ರೀತಿ?
Actually thanks for the organisers. ಯಾಕಂತಂದರೆ ಇವತ್ತು ಜಾಬ್ ನೀವು ಹುಡ್ಕೊಂಡು ಹೋಗೋದು ಬೇಕಾಗಿಲ್ಲ. ನಾವು ಕಂಪ್ನಿ ಹತ್ರ ಹೋದರೆ ಅಲ್ಲಿಗೆ ಯಾರು ಎಂಟರ್ಟೈನ್ ಮಾಡಲ್ಲ, ಸೆಕ್ಯೂರಿಟಿ ಒಳಗೂ ಬಿಡಲ್ಲ ನಮಗೆ. ಅಟ್ಲೀಸ್ಟ್ ಇವತ್ತು ಕಂಪ್ನೀಸೇ ನಿಮ್ಮ ಹತ್ರ ಇಲ್ಲಿ ಬಂದಿದೆ, ಈ ಒಂದು ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನಾನು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯ ಸ್ಟೇಟ್ ಎಕ್ಸಿಕ್ಯೂಟಿವ್ ಕಮಿಟಿ ಮೆಂಬರು. ಹಾಗೆಯೇ ಸಮ್ಮೇಳನದ ದೃಷ್ಟಿಯಿಂದ ವೃತ್ತಿ ಮಹೋತ್ಸವದ ಒಂದು ಜವಾಬ್ದಾರಿಯನ್ನು ಹೊತ್ತಿದ್ದೀನಿ. ಸೊ ಹೀಗೆ ಇಲ್ಲಿ ಇವತ್ತು ಒಂದು ಜಾಬ್ ಫೇರ್ ಅಂತ ಹೇಳಿ ನಡೆಸ್ತಾ ಇದ್ದೀವಿ. ಇದಕ್ಕೆ ಏನಂತ ಹೆಸರಿಟ್ಟಿರೋದು ನಾವು ವೃತ್ತಿ ಮಹೋತ್ಸವ ಅಂತ. ಯಾಕೆ ವೃತ್ತಿ ಮಹೋತ್ಸವ ಅಂತ ಹೆಸರಿಟ್ಟಿದ್ದೀವಿ ಅಂದರೆ ಇದೊಂದು ಉತ್ಸವ. ಸೊ ಜಾಬ್ ಕೊಡೋದು ಬರೀ ಒಂದು ಜಾಬ್ ಕೊಡೋದು ಒಂದು ಕೆಲಸ ಅಲ್ಲ. ಸೊ ಇದನ್ನು ಒಂದು ಉತ್ಸವದ ಥರ ಮಾಡಿ ಒಂದು ವೃತ್ತಿ ಮಹೋತ್ಸವ ಅಂತ ಹೇಳಿ ಮಾಡಿ ನಾವು ಮಾಡ್ತಾ ಇದ್ವಿ. ಇದು ನಡೀತಾ ಇರೋದು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯ 50ನೇ ವರ್ಷದ ಸುವರ್ಣ ಸಂಭ್ರಮ ಆಗ್ತಾ ಇದೆ. ಸುವರ್ಣ ಸಂಭ್ರಮ ಆಚರಣೆ ಪ್ರಯುಕ್ತವಾಗಿ ಹಲವಾರು ಕಾರ್ಯಕ್ರಮಗಳಾಗ್ತಾ ಇದೆ. ಅದರಲ್ಲಿ ಈ ವೃತ್ತಿ ಮಹೋತ್ಸವ ಕೂಡ ಒಂದು. ಇದರಲ್ಲಿ ಏನಂದರೆ ಕ್ಯಾಂಡಿಡೇಟ್ಸು ಪ್ರೀ ರಿಜಿಸ್ಟರ್ ಮಾಡಿದ್ವಿ ನಾವು. ಒಂದು 25 ಕಂಪನಿಗಳು ರಿಜಿಸ್ಟರ್ ಮಾಡಿದ್ರು ಕೆಲಸ ಕೊಡಲಿಕ್ಕೆ. ಸೊ ಹಾಗಾಗಿ ಇದೊಂದು ತುಂಬ ಚೆನ್ನಾಗಿ ಬಂದಿದೆ ಜಾಬ್ ಫೇರು, ತುಂಬ ರೆಸ್ಪಾನ್ಸ್ ಚೆನ್ನಾಗಿದೆ. ಸೊ ಹಾಗಾಗಿ ಅವ್ರಿಗೆ ಬೇಕಾದಂಥ ಎಲ್ಲ ಕೆಲಸಗಳು ಸಿಗ್ತಾ ಇದೆ. ನಮಗಿದು ಬಹಳ ಸಂತೋಷ, ಇದು ವೃತ್ತಿ ಮಹೋತ್ಸವ ಮಾಡ್ತಾ ಇರೋದು.
ನಾವು ಬಂದಿರೋದು ICICI Prudential Life Insurance ಕಡೆಯಿಂದ, MG Road branch. So ನಾವು ಪಾರ್ಟ್ ಟೈಮ್ ಜಾಬ್ ಮತ್ತು ಫ್ರೀಲ್ಯಾನ್ಸ್ ಜಾಬ್ ಥರ ಆಪರ್ಚುನಿಟಿ ತೊಗೊಂಬಂದಿದ್ದೀವಿ. ಸೊ ಬೇಸಿಕಲಿ ಕಸ್ಟಮರ್ಸ್ ಹತ್ರ ಲೀಡ್ಸ್ ಇರುತ್ತೆ. ಫಾರ್ ಎಕ್ಸಾಂಪಲ್, ಅವ್ರದ್ದೇ ಓನ್ ಕಾಂಟ್ಯಾಕ್ಟ್ಸ್, ಕೊಲೀಗ್ಸ್, ಫ್ರೆಂಡ್ಸಲ್ಲಿ ಯಾರೆಲ್ಲ ಲೈಫ್ ಇನ್ಶೂರೆನ್ಸ್ ನನಗೆ ಬೇಕಾಗಿದೆ, ಇಲ್ಲ ಟರ್ಮ್ ಪ್ಲ್ಯಾನ್ ಬೇಕಾಗಿದೆ ಅಂತ ಹೇಳ್ತಾರೆ.
ಅವ್ರನ್ನ ನಮ್ಮನ್ನ ಅವ್ರನ್ನ ಕನೆಕ್ಟ್ ಮಾಡ್ಬೇಕು. ಅವರು ನಮ್ಮ ಅಡ್ವೈಸರ್, ಯಾರು ನಮ್ಮಲ್ಲಿ ಅಡ್ವೈಸರ್ ಆಗ್ತಾರೆ ಅವರು ಕಸ್ಟಮರ್ನ ನಮಗೆ ಕನೆಕ್ಟ್ ಮಾಡ್ಬೋದು. ಪಾರ್ಟ್ ಟೈಮು ಮಾಡ್ಬೋದು. ಇದು ಟೈಮಿಂಗ್ಸ್ ಇರಲ್ಲ, ಆಫೀಸ್ ಬರೋ ಅವಶ್ಯಕತೆ ಇರಲ್ಲ. ಮನೆಯಿಂದ ವರ್ಕ್ ಫ್ರಮ್ ಹೋಮ್ ಮಾಡ್ಬೋದು, ಫೀಲ್ಡಲ್ಲಿ ಮಾಡ್ಬೋದು, ಅವ್ರ ಓನ್ ಪೊಟೆನ್ಷಿಯಲ್. ಸೊ ಅದು ಬಂದ್ಬಿಟ್ಟು ಎಕ್ಸಾಮ್ ಸೆಂಟರ್ ಬಂದ್ಬಿಟ್ಟು ಬಸವೇಶ್ವರ ನಗರದಲ್ಲಿದೆ, IRD exam. So ಅದಕ್ಕೂ ಅಲ್ಲಿ ಹೋಗ್ಬಿಟ್ಟು ಎಕ್ಸಾಮ್ ಸೆಂಟರ್ ವಿಸಿಟ್ ಮಾಡಿ, ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರುತ್ತೆ, 50 ಮಾರ್ಕ್ಸ್ ಕ್ಲಿಯರ್ ಮಾಡ್ಕೊಂಡ್ರೆ ನಮ್ಮ ಕಡೆಯಿಂದ ICICI ಪ್ರುಡೆನ್ಷಿಯಲಿಂದ ಅಡ್ವೈಸರ್ ಆಗ್ತೀರಾ ನೀವು.
ಯಾವ ಕಂಪ್ನಿ ನಿಮ್ದು?
ನಮ್ಮ ಕಂಪ್ನಿ ಬಂದು ಜಾಗ್ವಾರ್ ಪ್ರಾಪರ್ಟೀಸ್ ಅಂತ. ಲೈಕ್ ನಾವು ಮಲ್ಟಿಪಲ್ ಜಾಬ್ ರೋಲ್ಸ್ಗೆ ಹೈರ್ ಮಾಡ್ತಾ ಇದ್ದೀವಿ. ಟೆಲಿಕಾಲರ್ಸ್ಗೆ, ರಿಸೆಪ್ಷನಿಸ್ಟ್ಗೆ, ಫ್ರಂಟ್ ಡೆಸ್ಕ್ ಆಫೀಸ್, ಆಮೇಲೆ ಲೈಕ್ ಡಿಜಿಟಲ್ ಮಾರ್ಕೆಟಿಂಗ್ ಎಲ್ಲ, ಲೈಕ್ ಫೀಲ್ಡ್ ಸೇಲ್ಸ್ ಎಕ್ಸಿಕ್ಯೂಟಿವ್ಸ್ಗೆ ಎಲ್ಲ ಹೈರ್ ಮಾಡ್ತಾ ಇದ್ದೀವಿ. ಎಲ್ಲ ಥರ ಜಾಬ್ಸ್ ಇದೆ ನಮ್ಮ ಹತ್ರ. ಆಮೇಲೆ ಲೈಕ್ ಅವ್ರಿಗೆ ಶಾರ್ಟ್ ಲಿಸ್ಟ್ ಮಾಡ್ಕೊಂಡು ನಾವು ಅವ್ರಿಗೆ ಫೈನಲಿ ಅವ್ರಿಗೆ ಸೆಲೆಕ್ಷನ್ ಮಾಡ್ಕೊಂಡು ಅವ್ರಿಗೆ ನಾವು ಇದೂ ಕೊಡ್ತೀವಿ, ಆಫರ್ ಲೆಟರು ಕೂಡ ಆಫರ್ ಮಾಡ್ತೀವಿ ಜಾಬ್.
ನೋಡಿದ್ರಲ್ಲ ವೀಕ್ಷಕರೇ, ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಬ್ರಾಹ್ಮಣರ ಮಹಾ ಸಮ್ಮೇಳನದಲ್ಲಿ ಸಮ್ಮೇಳನದ ಜೊತೆ ಜೊತೆಗೆ ಉದ್ಯೋಗ ಮೇಳ ಕೂಡ ನಡೀತಾ ಇದೆ. ಈ ಉದ್ಯೋಗ ಉತ್ಸವದಲ್ಲಿ ಈಗಾಗಲೇ ಸಾವಿರಾರು ಅಭ್ಯರ್ಥಿಗಳು ಬಂದು ತಮ್ಮ ಜಾಬ್ಗೆ ಕೂಡ ಅಪ್ಲೈ ಮಾಡಿದ್ದಾರೆ. ಇದು ಜನವರಿ 18, 19 ಶನಿವಾರ ಭಾನುವಾರ ಎರಡೂ ದಿನ ಕೂಡ ಇರಲಿದೆ. ಈಗಾಗಲೇ ಅಭ್ಯರ್ಥಿಗಳು ಮಂದಹಾಸದಲ್ಲಿ ಹೋಗ್ತಾ ಇದ್ದಾರೆ. ಕೆಲವರು ತುಂಬಾ ಕಂಪನಿಗಳು ಕೂಡ ಅವ್ರನ್ನ ಅಪ್ರೋಚ್ ಮಾಡಿದ್ದಾರೆ. ಇನ್ನೂ ಯಾರ್ಯಾರು ಅಭ್ಯರ್ಥಿಗಳು ಅಪ್ಲೈ ಮಾಡಿಲ್ವೋ ತಡ ಮಾಡದೆ ಈ ಒಂದು ಜಾಬ್ ಮೇಳಕ್ಕೆ ನೀವು ಕೂಡ ಭೇಟಿ ಕೊಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವು ನಮ್ಮ Hosadigantha digital ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ.